ನಿವೇಶನಕ್ಕಾಗಿ ಪ್ರತಿಭಟನೆ ಮಾಡುತ್ತಿರುವ ಕುಟುಂಬಸ್ಥರು ಅಗತ್ಯ ದಾಖಲೆಗಳೊಂದಿಗೆ ತಾಲೂಕು ಕಚೇರಿಗೆ ಭೇಟಿ ನೀಡಿ ದಾಖಲೆಗಳನ್ನು ನೀಡುವಂತೆ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಟಿಎನ್ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಸಿಕೆರೆ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ 10ರಲ್ಲಿ ವಿತರಿಸಿರುವ ಹಕ್ಕುಪತ್ರಗಳಿಗೆ ಲೇಔಟ್ ಪ್ಲಾನ್ ಮಾಡಿ ಹದ್ದುಬಸ್ತು ಮಾಡಿ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ನಿವೇಶನಗಳಿಗೆ ಖಾತೆ ಮಾಡಿ ಮನೆಯನ್ನ ನಿರ್ಮಿಸಿಕೊಳ್ಳಲು ಅನುಮತಿ ನೀಡಬೇಕು ಎಂದು ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸದರಿ ಸ್ಥಳಕ್ಕೆ ಆಗಮಿಸಿ ತಮ್ಮ ಮನವಿಯನ್ನ ಸ್ವೀಕರಿಸಲಾಗಿರುತ್ತದೆ. ಮುಂದುವರೆದು ದಾಖಲೆಗಳನ್ನು ಪರಿಶೀಲಿಸಲಾಗಿ ದಿನಾಂಕ 31-3-1992ರಲ್ಲಿ ತಹಶೀಲ್ದಾರ್ ಕಚೇರಿಯಿಂದ 87 ಹಕ್ಕುಪತ್ರಗಳನ್ನು ವಿತರಿಸಿರುವುದು ಕಂಡುಬಂದಿರುತ್ತದೆ. ಸದರಿ ಹಕ್ಕುಪತ್ರಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಖಾತೆಗಳು ದಾಖಲಾಗಿರುವುದಿಲ್ಲ. ತಮ್ಮ ಮನವಿಯಂತೆ ಗೋಸಿಕೆರೆ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ 10ರಲ್ಲಿ ತಾಲೂಕು ಸರ್ವೇಯರ್ರೊಂದಿಗೆ ಮಂಜೂರಾಗಿರುವ 6 ಎಕರೆ ಜಮೀನಿನ ಗಡಿಯನ್ನ ಈಗಾಗಲೇ ಗುರುತಿಸಿದ್ದು, ಲೇಔಟ್ ಮಾಡುವ ಪ್ರಕ್ರಿಯೆ ಆರಂಭಿಸಲಾಗಿರುತ್ತದೆ. ಮುಂದುವರೆದು ಹಕ್ಕುಪತ್ರಗಳು 1992ರ ಸಾಲಿನಲ್ಲಿ ವಿತರಣೆಯಾಗಿದ್ದು, 33 ವರ್ಷಗಳು ಗತಿಸಿರುವುದರಿಂದ ವಿತರಣೆಯಾದ ಫಲಾನುಭವಿಗಳಲ್ಲಿ ಹಲವು ಜನರು ಮರಣ ಹೊಂದಿರುವ ಅಥವಾ ವಲಸೆ ಹೋಗಿರುವ ಸಂಭವ ಇರುತ್ತದೆ. ಆದ ಕಾರಣ ವಿತರಣೆಯಾಗಿರುವ 87 ಫಲಾನುಭವಿಗಳ ನೈಜತೆಯನ್ನ ಪರಿಶೀಲಿಸುವುದು ಅಗತ್ಯವಿರುತ್ತದೆ. ಆದ್ದರಿಂದ 87 ಫಲಾನುಭವಿಗಳಿಗೆ ಅಥವಾ ವಾರಸುದಾರರಿಗೆ ದಿನಾಂಕ 10-11-2025 ಮತ್ತು 11-11-2025 ತಹಶೀಲ್ದಾರ್ ಕಚೇರಿಯಲ್ಲಿ ನೈಜತೆಯನ್ನ ಪರಿಶೀಲಿಸುವ ಪ್ರಕ್ರಿಯೆ ಹಮ್ಮಿಕೊಳ್ಳಲಾಗಿರುತ್ತೆ. ಅಗತ್ಯ ದಾಖಲೆಗಳನ್ನು ನೀಡುವಂತೆ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಗೋಸಿಕೆರೆ ಗ್ರಾಮದ ಸಮಸ್ತರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.